ಶಿರಾ ನಗರದಲ್ಲಿ ಮತ್ತೊಂದು ಆಂಬುಲೆನ್ಸ್ ಸೇವೆ ಲಭ್ಯ. ಸಚಿವ ಜಮೀರ್ ಅಹಮದ್ ಖಾನ್ ಕೊಡುಗೆಯಾಗಿ ಕೊಟ್ಟ ಆಂಬುಲೆನ್ಸ್ ಇನ್ನು ಮುಂದೆ ಕೇವಲ ಪೆಟ್ರೋಲ್ ಡೀಸೆಲ್ ಹಾಕಿಸಿಕೊಂಡು ಸೇವೆ ಪಡೆಯಬಹುದು. ಆಂಬುಲೆನ್ಸ್ ಸೇವೆ ಪಡೆಯಲು ಈ ದೂರವಾಣಿ ಸಂಖ್ಯೆಗೆ ಸಂಪರ್ಕಿಸಿ.
ಎಲ್ಲರಿಗೂ ನಮಸ್ಕಾರ, ಅಸ್ಸಲಾಂ ಅಲೈಕುಮ್. ಫಸ್ಟ್ನೇ ಮಾತು ನಂದೇನಂದ್ರೆ, ನಮ್ಗೆ 2018ರಾಗೆ ಜಮೀರಣ್ಣ ಅವರು ನಮ್ಮ ಶಿರಾ ತಾಲೂಕ್ಗೆ ಒಂದು ಆಂಬುಲೆನ್ಸ್ ಇಲ್ಲ ಅಂದಿದ್ಕೆ 2018ರಾಗೆ ನಮ್ಗೊಂದು ಆಂಬುಲೆನ್ಸ್ ಕೊಟ್ಟಿದ್ರು ಜಮೀರಣ್ಣ ಅವರು. ಇವತ್ತು ಅದೇ ಟಿಪ್ಪು ಕಮಿಟಿ ಅವರೆಲ್ಲ, ನಾವು ಕರೋನಾ ವಾರಿಯರ್ಸ್ ಎಲ್ಲ ಸೇರಿ ಆ ಒಂದು ಆಂಬುಲೆನ್ಸ್ನಾಗೆ ನಾವು ಕರೋನಾ ಬಂದಾಗ ಫುಲ್ ಅಲ್ಲೇ ಇದ್ದಾಗ ನಾವು ಆ ಕರೋನಾನಾಗೆ ಬಳಕೆ ಮಾಡಿದ್ವಿ ಆ ಆಂಬುಲೆನ್ಸು ಜಮೀರಣ್ಣ ಕೊಟ್ಟು. ಇವತ್ತು ನಮ್ಮ ಹುಡುಗ ಇನ್ನೊಂದು ಆಂಬುಲೆನ್ಸು ಅದ್ರ ಜೊತೆಗೆ ಇನ್ನೊಂದೊಂದು ಫ್ರೀ ಬಿಟ್ಟಿದ್ದಾನೆ. ಬರೇ ನಮ್ದೇನಿಲ್ಲ, ಪೆಟ್ರೋಲ್ ಚಾರ್ಜ್ ಮಾತ್ರ. ಇಡೀ ನಮ್ಮ ಶಿರಾ ತಾಲೂಕ್ ಎಲ್ಲಾನ ಇರ್ಲಿ, ಆ ನಂಬರ್ ತಗೊಂಡ್ಬಿಟ್ಟು ಫೋನ್ ಕರೆ ಮಾಡಿದ್ರೆ ಅಲ್ಲಿಗೆ ಬರೋವರೆಗೂ ಪೆಟ್ರೋಲ್ ಏನೂ ಇಲ್ಲ. ಅಲ್ಲಿಂದ ಪಿಕಪ್ ಮಾಡಿದ್ಮೇಲೆ ಪೆಟ್ರೋಲ್ ಚಾರ್ಜ್ ಕೊಟ್ರೆ ಸಾಕು. ಸೇವೆ ಮಾಡಿ ನಿಮ್ಗೆ ಕರ್ನಾಟಕದಾಗ ಎಲ್ಲನ ಇರ್ಲಿ ಸೇವೆ ಮಾಡಿ ಬರ್ತೀವಿ. ಎರಡು ಆಂಬುಲೆನ್ಸ್ ತಗೊಂಡು ನಮ್ದೇ ಜಾತಿ ಅದು ಇದು ಯಾವ ಜಾತಿನೂ ನೋಡಿಲ್ಲ, ನಾವು ಒಂದೇ ಜಾತಿ ನೋಡಿರೋದು. ಮನುಷ್ಯ ಆಗಿ ಹುಟ್ಟಿದ್ವಿ, ಮನುಷ್ಯ ತರ ಬಾಳ್ಬೇಕು. ಅದ್ ಬಿಟ್ರೆ ನಮ್ದು ಯಾವ ಜಾತಿನೂ ಇಲ್ಲ. ನಾವು ಕರೋನಾನಾಗೂ ಅದೇ ನಾವು ವಾರಿಯರ್ಸ್ ಎಲ್ಲ ಸೇರ್ ಮಾಡಿದ್ದು, ಇವತ್ತಿಗೂ ಅದೇ ಮಾಡ್ತಿದ್ವಿ. ಅದಕ್ಕೆ ಹೋದ್ ವರ್ಷ ನಮ್ಗೆ ಜಮೀರಣ್ಣ ಇಲ್ಲಿಂದ 38 ಜನಕ್ಕೆ ಉಮ್ರಾ ಕಳ್ಸಿದ್ರು ನಮ್ ಶಿರಾ ತಾಲೂಕಿಂದ. ಈ ದಿವಸ ನಾವು ಆ ಉಮ್ರಾನಾಗಿದ್ವಿ. ಅವ್ರಿಗೆ ಎಷ್ಟ್ ಜ್ಞಾಪಿಸ್ಕೊಂಡ್ರು ಜಮೀರಣ್ಣನ್ಗೆ ಸಾಲದು. ಯಾಕಂದ್ರೆ ಅವರು ಕಾಂಗ್ರೆಸ್ ಇರ್ಲಿ, JDS ಇರ್ಲಿ, BJP ಇರ್ಲಿ, ಆ ಬಗ್ಗೆನೇ ಅವತ್ತು ತಂಬರ್ಲಿಲ್ಲ. ನಾನು ಒಬ್ಬ JDS ಕಾರ್ಯಕರ್ತನೇ. ಅವತ್ತು ನನ್ಗೂನು ನಮ್ಮ ಕೊರೋನಾ ವಾರಿಯರ್ಸ್ ಎಲ್ಲಾರ್ಗು 38 ಜನಕ್ಕೂ ಉಮ್ರಾ ಕಳ್ಸಿದ್ರು. ಈ ವರ್ಷನೂ 300 ಚಿಲ್ಲರೆ ಜನಕ್ಕೆ ಅವ್ರು ಕಳ್ಸಿದ್ದಾರೆ ನಮ್ಮ ಕರ್ನಾಟಕದಿಂದ. ಅವ್ರಿಗೆ ದೇವರು ಆಯಸ್ಸು ಆಯಸ್ಸು ಅವ್ರಿಗೆ ಜನ ದೃಷ್ಟಿಯಿಂದ ಅವರು ಕಾಪಾಡ್ಕೊಂಡು ಅವ್ರ ಮಟ್ಟಿಗೆ ಅವರು ಬೆಳ್ದು ಜನಕ್ಕೂ ಬೆಳೆಸ್ಕೊಂಡು ಹೋಗ್ಲಿ ಅಂದು ನಮ್ಗೆ ಆಶಯ ಸರ್.
ನನ್ನ ಹೆಸರು ಸಾದಿಕ್ ಪಾಷಾ ಅಂತೇಳಿ, ಆಂಬುಲೆನ್ಸ್ ಡ್ರೈವರು. ಟಿಪ್ಪು ಸಂರಕ್ಷಣಾ ವೇದಿಕೆಯಿಂದ ಆಂಬುಲೆನ್ಸ್ ಇನ್ನೊಂದು ಉದ್ಘಾಟನೆ ಆಗಿದೆ ಇವತ್ತು ಮಾಧ್ಯಮ ಮುಖಾಂತರ. ನಾನು ಏನು ಹೇಳಕ್ ಬಯಸ್ತೀನಿ ಅಂದರೆ, ಆಂಬುಲೆನ್ಸ್ ಒಂದಿತ್ತು. ಕೋವಿಡ್ ಟೈಮಲ್ಲಿ ಎಲ್ಲ ನಾವು ಕೆಲಸ ಮಾಡಿದ್ವಿ. ಹೆಣ ಮಣ್ಣು ಮಾಡೋದಿರಲಿ, ಬೇರೆ ಎಲ್ಲ ಮಾಡಿದ್ವಿ ಕೆಲಸ. ಮತ್ತು ಇನ್ನೊಂದು ಆಂಬುಲೆನ್ಸ್ ಬಂದಿದೆ ಇವಾಗ, ಅದರಲ್ಲಿ ಸೇವೆ ಮಾಡ್ತೀವಿ. ಯಾವಾಗಲಾನ ಕಾಲ್ ಮಾಡಲಿ, ರಾತ್ರಿ ಆಗಿರಲಿ, 24/7 ಅಲ್ಲಿ ಕೆಲಸ ಮಾಡ್ತೀವಿ. ಯಾವಾಗಲ ನಾವು ಫೋನ್ ಮಾಡಲಿ, ನಾವು ನಿಮ್ಮ ಸೇವೆಯಲ್ಲಿ ಭಾಗಿಯಾಗಿರ್ತೀವಿ. ಕೊರೋನಾದಲ್ಲಿ ಮಾಡಿದ್ದೀವಿ, ಮಾಡಿದ್ದೀವಿ, ಇವಾಗಲೂ ಮಾಡ್ತೀವಿ. ಯಾವಾಗಲೂ ನಾವು ಫೋನ್ ಮಾಡಿ, ನಾವು ಬರ್ತೀವಿ.
ಎಲ್ಲಾರ್ಗು ನಮಸ್ಕಾರ, ಅಸ್ಸಲಾಮು ಅಲೈಕುಂ. ಏನ್ ಟಿಪ್ಪು ಕಮಿಟಿಯಿಂದ 2018ರನಾಗೆ ಏನ್ ಕೊಟ್ಟಿದ್ದು ಜಮೀರ್ ಅಹಮದ್ ಸಾಬ್ ಗಾಡಿ, ಅವಾಗ ಫುಲ್ ರನ್ನಿಂಗ್ ಮಾಡಿದ್ದಾರೆ ಗಾಡಿ. ಇನ್ನೊಂದು ಸಾದಿಕಣ ಫ್ರೂಟ್ ನಜೀರ್ ಸಾಬ್ ಮಗ ಇನ್ನೊಂದ್ ಗಾಡಿ ಬಿಟ್ಟಿದ್ದಾರೆ. ಏನಂದ್ರೆ ಪೆಟ್ರೋಲ್ ಚಾರ್ಜ್ ಮಾತ್ರ. ಎಲ್ಲಾನ ಕರೀಲಿ, ಹಳ್ಳಿಗಳು ಇರ್ಲಿ, ಡಿಸ್ಚಾರ್ಜ್ ಇರ್ಲಿ, ನಗು ಮಗು ಇರ್ಲಿ, ಇನ್ನೊಂದು ಏನಂದ್ರೆ ಆಕ್ಸಿಡೆಂಟ್ಗಳು ಆಗ್ತತೆ ಹೈವೇನಾಗೆ, ಆರಾಮಾಗಿ ಫೋನ್ ಮಾಡಿ ಕರೀಲಿ. 24 ಅವರ್ಸ್ ಪೊಲೀಸ್ನವ್ರು ಇರ್ಲಿ, ಪ್ರೆಸ್ನವ್ರು ಇರ್ಲಿ, ಯಾರನ್ನ ನೋಡ್ಲಿ, ಅವರು ಕರೆದ್ರೆ ನಾವು ಮಾತ್ರ ಬಂದು ಸಾದಿಕಣ ಇದ್ದಾರೆ, ಅಸ್ಗರಣ ಇದ್ದಾರೆ, ಟಿಪ್ಪು ಕಮಿಟಿಯಿಂದ ಏನ್ ಮಾತ್ರ ಕೊಟ್ಟಿದ್ದಾರೆ, ಅವ್ರೆಲ್ಲಾರು ಬಂದು ಹೆಲ್ಪ್ ಮಾಡ್ಕೊಡ್ತಾರೆ ನಿಮ್ಗೆ. ಗೌರ್ಮೆಂಟ್ ಹಾಸ್ಪಿಟಲ್ ಹತ್ರ 24x7 ಗಾಡಿ ನಿಂತ್ಕೊಂತಾ ಇರ್ತದೆ. ಯಾವಾಗ್ಲೇ ಇರ್ಲಿ ಫೋನ್ ಮಾಡ್ಲಿ, ಒಂದ್ ಸಾಕು, ಬಂದು ನಮ್ಮ ಹುಡುಗರು ಸೇವ್ ಮಾಡ್ತಾರೆ. ಎಲ್ಲಾರ್ಗು ಧನ್ಯವಾದಗಳು.